ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ Nalakubara ಮತ್ತು manigreeva. Nalakubara ಮತ್ತು manigreeva ಇವರಿಬ್ರು ಕುಬೇರನ ಮಕ್ಕಳು ಮತ್ತೆ ರುದ್ರನ ಕಿಂಕರರಾಗಿರ್ತಾರೆ. ಇವರಿಗೆ ಐಶ್ವರ್ಯದ ಮದ ತುಂಬಿಟ್ಟಿರುತ್ತೆ. ಐಶ್ವರ್ಯದ ಮದದಿಂದಾಗಿ ಮದ್ಯಪಾನ ಮಾಡೋದು, ಸ್ತ್ರೀ ಲೋಲುಪತೆ ಇದೆಲ್ಲ ಹೆಚ್ಚಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ಇವರಿಬ್ರು ಏನ್ ಮಾಡ್ತಾರೆ, ಗಂಗೆಯಲ್ಲಿ ಸ್ತ್ರೀಯರ ಜೊತೆ ವಾರುಣಿ ಅನ್ನುವ ಒಂದು ಮದ್ಯವನ್ನ ಸೇವನೆ ಮಾಡಿಕೊಂಡು ಮೈ ಮರೆತು ಸ್ವೇಚ್ಛೆಯಿಂದ ಆಟ ಆಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಅಕಸ್ಮಾತ್ ಆಗಿ ನಾರದರು ಆ ಸ್ಥಳಕ್ಕೆ ಬರ್ತಾರೆ. ಅವರನ್ನ ನೋಡಿದ ತಕ್ಷಣ ಈ ಹೆಂಗಸರೆಲ್ಲ ಏನ್ ಮಾಡ್ತಾರೆ, ಬಟ್ಟೆ ಉಟ್ಕೊಂಡ್ಬಿಡ್ತಾರೆ. ಆದ್ರೆ ಇವರಿಬ್ರು ಮದ ಜಾಸ್ತಿ ಆಗೋಗಿರೋದ್ರಿಂದ ಏನು ಮಾಡಕ್ ಹೋಗೋದಿಲ್ಲ. ಹಾಗಾಗಿ ನಾರದರಿಗೆ ಸ್ವಲ್ಪ ಬೇಜಾರಾಗ್ಬಿಡುತ್ತೆ. ಐಶ್ವರ್ಯ ಇದ್ದ ತಕ್ಷಣ ಯಾವ ರೀತಿಯಾಗಿ ತನ್ನ ತನವನ್ನೇ ಮರ್ತು ಬಿಡ್ತಾರೆ, ಈ ದೇಹ ನಶ್ವರ ಅನ್ನೋದನ್ನ ಕೂಡ ಮರ್ತು ಬಿಡ್ತಾರೆ. ಈ ದೇಹ ಕೊಳ್ತೋದ್ರೆ ಬೇರೆ ಒಂದು ಪ್ರಾಣಿ ಬಂದು ತಿಂದಾಕತ್ತೆ ಅಥವಾ ಸುಟ್ರೆ ಬೂದಿ ಆಗತ್ತೆ ಅನ್ನೋದು ಕೂಡ ಇವ್ರಿಗೆ ಇಲ್ಲ. ಎಷ್ಟೊಂದು ಮದದಿಂದ ಮೆರಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವ್ರಿಗೆ ಶಾಪನ ವರ ರೀತಿಯಲ್ಲೇ ಕೊಡ್ತಾರೆ. ಆಕ್ಚುಲಿ ಅವ್ರು ಏನ್ ಶಾಪ ಕೊಡ್ತಾರೆ ಅಂದ್ರೆ, ನೀವು 100 ದೇವಮಾನದ ವರ್ಷಗಳ ಕಾಲ ವೃಕ್ಷವಾಗಿರಿ, ನಂತರ ಮತ್ತೆ ದೇವರ ಒಂದು ಕೃಪೆಯಿಂದ ನೀವು ದೈವತ್ವವನ್ನ ಮತ್ತೆ ಪಡಿತೀರಾ ಅಂತ ಹೇಳ್ಬಿಟ್ಟು ಶಾಪ ಕೊಟ್ಬಿಟ್ಟು ಅವರ ನಾರಾಯಣಿ ಆಶ್ರಮಕ್ಕೆ ಹೊರಟೋಗ್ತಾರೆ. ಇವರು ತಕ್ಷಣ ಮತ್ತಿ ಮರಗಳಾಗ್ಬಿಡ್ತಾರೆ, ಎರಡು ಜೋಡಿ ಮತ್ತಿ ಮರಗಳಾಗ್ತಾರೆ. ಇದೇ ಮುಂದೆ ದ್ವಾಪರದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಇದು ಹುಟ್ಟಿ ಯಶೋದೆಯಲ್ಲಿ ಬೆಳೆಯುತ್ತಿರುವಂತಹ ಸಮಯದಲ್ಲಿ ಮಗು ಸಿಕ್ಕಾಪಟ್ಟೆ ತುಂಟತನ ಇರೋದ್ರಿಂದ ತಾಯಿ ಏನ್ ಮಾಡ್ತಾಳೆ, ಯಶೋದೆ ಒಂದು ಒರಳಿಗೆ ಹಗ್ಗವನ್ನ ಕಟ್ತಾಳೆ. ಹಗ್ಗನ ಕಟ್ಟಿದಾಗ ಈ ಮಗು ಹಗ್ಗ ಒರಳು ಸಮೇತ ಎಳ್ಕೊಂಡು ಮುಂದೆ ಹೋಗಿ ಆ ಮರಕ್ಕೆ, ಎರಡು ಮರದ ಮಧ್ಯದಲ್ಲಿ ಬಂದು ಎರಡು ಮರನ ಉರುಳಿಸುತ್ತೆ. ಸೊ ಹಾಗಾಗಿ ಮರಳು ಉರುಳಿಸಿದ ತಕ್ಷಣ ಅವರಿಬ್ರು ಯಕ್ಷರಾಗಿ ವಾಪಸ್ ದೈವತ್ವವನ್ನ ಪಡೀತಾರೆ. ಇದು ದೇವಮಾನ ವರ್ಷ ಅಂತ ಅಂದ್ರೆ ಒಂದು ದೇವಮಾನ ವರ್ಷಕ್ಕೆ 360 ಮಾನವ ವರ್ಷಗಳು. ಸೊ ಅಂಥ 100 ವರ್ಷ ಆದ ನಂತರ ಇವರಿಗೆ ಮತ್ತೆ ದೈವತ್ವ ವಾಪಸ್ ಬರುತ್ತೆ. ಹಾಗಾಗಿ ಯಾವತ್ತುವೇ ಕುಡಿತದ ಚಟಕ್ಕಾಗಿ, ಸ್ತ್ರೀ ಲೋಲುಪತೆಗಾಗಿ ಹೋಗ್ಬಾರ್ದು. ನಮ್ಮ ಈ ಜೀವನ ನಶ್ವರ ಅನ್ನೋದನ್ನ ತಿಳ್ಕೊಂಡು ನಮ್ಮ ನಡೆನುಡಿಯಲ್ಲಿ ಸ್ವಲ್ಪನಾದ್ರೂ ಸಾತ್ವಿಕತೆಯನ್ನ ಬೆಳೆಸ್ಕೊಂಡು ನಡೆದ್ರೆ ತುಂಬಾ ಉತ್ತಮ. ರಜೋಗುಣಗಳಿಂದ ಹೆಚ್ಚು ದೂರ ಇರೋಣ, ಸಾತ್ವಿಕತೆಯಿಂದ ಬಾಳೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಮುಗಿಸ್ತೀನಿ. ಮುಂದಿನ ಎಪಿಸೋಡು ವಿಶ್ವಾಮಿತ್ರರ ಬಗ್ಗೆ ತಿಳ್ಕೊಳ್ಳೋಣ. ಹರಿ ಓಂ.